ಕೂದಲೆಳೆ ಅಂತರದಿಂದ ಅಗ್ರಸ್ಥಾನ ತಪ್ಪಿಸಿಕೊಂಡ ಆರ್ಸಿಬಿ, ಇಲ್ಲಿದೆ ಪಾಯಿಂಟ್ಸ್ ಟೇಬಲ್. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಲೀಗ್ ಹಂತ ಮುಕ್ತಾಯಗೊಂಡಿದ್ದು, ಪಾಯಿಂಟ್ಸ್ ಟೇಬಲ್ನಲ್ಲಿ ರೋಚಕ ಬದಲಾವಣೆಗಳು ನಡೆದಿವೆ. ರನ್ರೇಟ್ ಆಧಾರದ ಮೇಲೆ ಕೆಲ ತಂಡಗಳ ಸ್ಥಾನ ಪಲ್ಲಟಗೊಂಡಿದ್ದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೂದಲೆಳೆ ಅಂತರದಿಂದ ಅಗ್ರಸ್ಥಾನ ಕಳೆದುಕೊಂಡಿದೆ. ಪಾಯಿಂಟ್ಸ್ ಟೇಬಲ್ ವಿವರ. ಪಂಜಾಬ್ ಕಿಂಗ್ಸ್: ಶ್ರೇಯಸ್ ಅಯ್ಯರ್ ನಾಯಕತ್ವದ ಪಂಜಾಬ್ ಕಿಂಗ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಜಯ, ನಾಲ್ಕು ಸೋಲು ಮತ್ತು ಒಂದು ರದ್ದುಗೊಂಡ ಪಂದ್ಯದೊಂದಿಗೆ ಹತ್ತೊಂಬತ್ತು ಅಂಕ ಗಳಿಸಿ ಸಂಕಲನ ಸೊನ್ನೆ ಪಾಯಿಂಟ್ ಮೂರು ಏಳು ಎರಡು ರನ್ ರೇಟ್ನೊಂದಿಗೆ ಅಗ್ರಸ್ಥಾನದಲ್ಲಿದೆ. R C B Royal Challengers Bengaluru R C B Lucknow ವಿರುದ್ಧ ಗೆದ್ದು ಎರಡನೇ ಸ್ಥಾನಕ್ಕೆ ಜಿಗಿದಿದೆ. ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಜಯ, ನಾಲ್ಕು ಸೋಲು ಮತ್ತು ಒಂದು ರದ್ದುಗೊಂಡ ಪಂದ್ಯದೊಂದಿಗೆ ಹತ್ತೊಂಬತ್ತು ಅಂಕ ಗಳಿಸಿದ್ದು, ಸಂಕಲನ ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ ಒಂದು ರನ್ ರೇಟ್ನೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ರನ್ ರೇಟ್ ಆಧಾರದ ಮೇಲೆ ಪಂಜಾಬ್ ಕಿಂಗ್ಸ್ ಅಗ್ರಸ್ಥಾನದಲ್ಲಿದೆ. ಗುಜರಾತ್ ಟೈಟಾನ್ಸ್: ಶುಭ್ಮನ್ ಗಿಲ್ ನಾಯಕತ್ವದ ಗುಜರಾತ್ ಟೈಟಾನ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಜಯ ಮತ್ತು ಐದು ಸೋಲುಗಳೊಂದಿಗೆ ಹದಿನೆಂಟು ಅಂಕ ಗಳಿಸಿ ಸಂಕಲನ ಸೊನ್ನೆ ಪಾಯಿಂಟ್ ಎರಡು ಐದು ನಾಲ್ಕು ರನ್ ರೇಟ್ನೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಮುಂಬೈ ಇಂಡಿಯನ್ಸ್: ಹಾರ್ದಿಕ್ ಪಾಂಡ್ಯ ನಾಯಕತ್ವದ ಮುಂಬೈ ಇಂಡಿಯನ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಎಂಟು ಜಯ ಮತ್ತು ಆರು ಸೋಲುಗಳೊಂದಿಗೆ ಹದಿನಾರು ಅಂಕ ಗಳಿಸಿ ಸಂಕಲನ ಒಂದು ಪಾಯಿಂಟ್ ಒಂದು ನಾಲ್ಕು ಎರಡು ರನ್ ರೇಟ್ನೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಡೆಲ್ಲಿ ಕ್ಯಾಪಿಟಲ್ಸ್: ಅಕ್ಷರ್ ಪಟೇಲ್ ನಾಯಕತ್ವದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಏಳು ಜಯ, ಆರು ಸೋಲು ಮತ್ತು ಒಂದು ರದ್ದುಗೊಂಡ ಪಂದ್ಯದೊಂದಿಗೆ ಹದಿನೈದು ಅಂಕ ಗಳಿಸಿ ಸಂಕಲನ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಒಂದು ರನ್ ರೇಟ್ನೊಂದಿಗೆ ಐದನೇ ಸ್ಥಾನದಲ್ಲಿದ್ದು, ಟೂರ್ನಿಯಿಂದ ಹೊರಬಿದ್ದಿದೆ. ಸನ್ರೈಸರ್ಸ್ ಹೈದರಾಬಾದ್ ಸನ್ರೈಸರ್ಸ್ ಹೈದರಾಬಾದ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಆರು ಜಯ, ಏಳು ಸೋಲು ಮತ್ತು ಒಂದು ರದ್ದುಗೊಂಡ ಪಂದ್ಯದೊಂದಿಗೆ ಹದಿಮೂರು ಅಂಕ ಗಳಿಸಿ ಮೈನಸ್ ಸೊನ್ನೆ ಪಾಯಿಂಟ್ ಎರಡು ನಾಲ್ಕು ಒಂದು ರನ್ ರೇಟ್ನೊಂದಿಗೆ ಆರನೇ ಸ್ಥಾನದಲ್ಲಿದೆ. ಲಕ್ನೋ ಸೂಪರ್ ಜೈಂಟ್ಸ್: ರಿಷಬ್ ಪಂತ್ ನಾಯಕತ್ವದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಆರು ಜಯ ಮತ್ತು ಎಂಟು ಸೋಲುಗಳೊಂದಿಗೆ ಮೈನಸ್ ಸೊನ್ನೆ ಪಾಯಿಂಟ್ ಮೂರು ಏಳು ಆರು ರನ್ ರೇಟ್ನೊಂದಿಗೆ ಏಳನೇ ಸ್ಥಾನದಲ್ಲಿದೆ. ಕೆಕೆಆರ್ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ಐದು ಜಯ, ಏಳು ಸೋಲು ಮತ್ತು ಒಂದು ರದ್ದುಗೊಂಡ ಪಂದ್ಯದೊಂದಿಗೆ ಮೈನಸ್ ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ ಐದು ರನ್ ರೇಟ್ನೊಂದಿಗೆ ಎಂಟನೇ ಸ್ಥಾನದಲ್ಲಿದೆ. ರಾಜಸ್ಥಾನ್ ರಾಯಲ್ಸ್ ರಾಜಸ್ಥಾನ್ ರಾಯಲ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ನಾಲ್ಕು ಜಯ ಮತ್ತು ಹತ್ತು ಸೋಲುಗಳೊಂದಿಗೆ ಮೈನಸ್ ಸೊನ್ನೆ ಪಾಯಿಂಟ್ ಐದು ನಾಲ್ಕು ಒಂಬತ್ತು ರನ್ ರೇಟ್ನೊಂದಿಗೆ ಒಂಬತ್ತನೇ ಸ್ಥಾನದಲ್ಲಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಹದಿನಾಲ್ಕು ಪಂದ್ಯಗಳಲ್ಲಿ ನಾಲ್ಕು ಜಯ ಮತ್ತು ಹತ್ತು ಸೋಲುಗಳೊಂದಿಗೆ ಎಂಟು ಅಂಕ ಗಳಿಸಿ ಮೈನಸ್ ಸೊನ್ನೆ ಪಾಯಿಂಟ್ ಆರು ನಾಲ್ಕು ಏಳು ರನ್ ರೇಟ್ನೊಂದಿಗೆ ಹತ್ತನೇ ಸ್ಥಾನದಲ್ಲಿದೆ. ಈ ಬಾರಿಯ ಐಪಿಎಲ್ನಲ್ಲಿ ಯಾವ ತಂಡ ನಿಮ್ಮ ನೆಚ್ಚಿನ ತಂಡ?